ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡು ವಿಟಮಿನ್ ಡಿ ಕೊರತೆ, ರಕ್ತ ಕಡಿಮೆ ಅಂದರೆ ರಕ್ತ ಸುಧಾರಣೆ, ಮೂಳೆ ಸಾಂದ್ರತೆ, ಸೊಂಟದ ಕೀಲು ನೋವು, ಮೂಳೆ ನೋವಿಗೆ ಕಲರ್ ಥೆರಪಿಯಿಂದ ಪರಿಹಾರ. ಇಷ್ಟು ಇದಕ್ಕೆ ಎರಡು ಕಲರಿಂದ ಪರಿಹಾರ ಮಾಡ್ಬೋದು. ವಿಟಮಿನ್ ಡಿ ಕೊರತೆ ಇದ್ದವರಿಗೆ, ರಕ್ತ ಕಡಿಮೆ ಇದ್ದವರಿಗೆ, ಮೂಳೆ ಸವೆತ, ಸೊಂಟದ ಕೀಲು ನೋವು, ಮೂಳೆ ನೋವಿಗೆ ಇದು ಎರಡು ಕಲರ್ ಬೇಕು. ಒಂದು ಸ್ಕೈ ಬ್ಲೂ, ಮತ್ತೊಂದು ಆರೆಂಜ್. ಇವೆರಡು ಕಲರಿಂದ ಇಷ್ಟು ಸಮಸ್ಯೆಯನ್ನು ಗುಣ ಮಾಡ್ಬೋದು. ಫಸ್ಟು ನಿಮ್ಮ ಎರಡು ಕೈಯ ಉಂಗುರದ ಬೆರಳು, ಎರಡು ಕೈ ಉಂಗುರದ ಬೆರಳ ಮಧ್ಯ ಜಂಟಿಗೆ ಹಾಕ್ಬೇಕು. ಎರಡು ಕೈ ಉಂಗುರದ ಬೆರಳು ಫಸ್ಟು ನಿಮ್ಮ ಬಲ ಉಂಗುರದ ಬೆರಳು ಮಧ್ಯ ಜಂಟು, ಈ ಜಂಟಿಗೆ ಒಂದು ರೌಂಡು ಸ್ಕೈ ಬ್ಲೂ ಹಾಕ್ಬೇಕು. ಅದ್ರ ಮೇಲ್ಗಡೆ ಆರೆಂಜ್, ಈ ರೀತಿ ಆರೆಂಜ್ ಹಾಕ್ಬೇಕು. ಎರಡು ಕೈಯಲ್ಲಿ ರಿಂಗ್ ಫಿಂಗರ್ ಮಧ್ಯ ಜಂಟಿಗೆ ಸ್ಕೈ ಬ್ಲೂ. ಅದ್ರ ಮೇಲ್ಗಡೆನೆ ಆರೆಂಜ್, ಅದೇ ಜಂಟಿಗೆ ಹಾಕಿ, ಅದೇ ಜಂಟಿಗೆ ಹಾಕ್ಬೇಕು, ಸ್ವಲ್ಪ ಮೇಲ್ಗಡೆ. ಈ ರೀತಿ ಡೈಲಿ ಹಾಕ್ತಾ ಬರ್ಬೇಕು ಈ ಜಂಟಿಗೆ. ಎರಡು ಕೈಯ ರಿಂಗ್ ಫಿಂಗರ್ ಮಧ್ಯ ಜಂಟಿಗೆ ಒಂದು ರೌಂಡು ಸ್ಕೈ ಬ್ಲೂ, ಅದ್ರ ಮೇಲ್ಗಡೆ ಆರೆಂಜ್, ಇದಕ್ಕೂ ಒಂದು ರೌಂಡು ಸ್ಕೈ ಬ್ಲೂ, ಅದ್ರ ಮೇಲೆ ಆರೆಂಜ್. ಈ ರೀತಿ ಹಾಕ್ತಾ ಬಂದರೆ ವಿಟಮಿನ್ ಡಿ ಕೊರತೆ, ರಕ್ತ ಕಡಿಮೆ ಆಗೋದು, ಮೂಳೆ ನೋವು, ಸೊಂಟದ ಕೀಲು ನೋವು ಇದೆಲ್ಲ ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ಕಂಟಿನ್ಯೂ ಆಗಿ ನೀವು ಹಾಕ್ತಾ ಬರ್ಬೇಕು. ಅದು ನಿಮಗೆ ಅದು ಹೋಗೋವರೆಗೂ ಇದು ಹಾಕ್ತಾ ಬಂದರೆ ಸಂಪೂರ್ಣವಾಗಿ ಮೂಳೆ ನೋವು, ವಿಟಮಿನ್ ಡಿ ಕೊರತೆ ಇದೆಲ್ಲ ಸುಧಾರಣೆ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.